ಪ್ರಸ್ತುತಪಡಿಸಿದರು. ಅದಕ್ಕೆ ಹೇಗಾದರೆ ಚಂದ ಅಂತ ನಮ್ಮ ಅನಿಸಿಕೆಯನ್ನು ನಾವು ಹೇಳಿದೆವು. ಅವರು ಮಾ ಹೇಳಿದ್ದನ್ನು ನಾವು ಹೇಳಿದ್ದನ್ನು ನೀವು ಕೇಳಿದ್ದೀರಿ. ಇದರ ಕೊನೆಯಲ್ಲಿ ನಾನು ನೀವು ಹೇಳಿದ್ದನ್ನು ಒಳಪಡಿಸಿ ಯಾರಾದರೂ ಒಬ್ಬರು ಕೌರವನ ಅರ್ಥ ನಾನೊಮ್ಮೆ ಹೇಳಿ ನೋಡ್ತೇನೆ ಅಂತ ಎದ್ದು ಬಂದರೆ ಅಷ್ಟರ ಮಟ್ಟಿಗೆ ಈ ಶಿಬಿರ ಸಾರ್ಥಕ ಅಂತ ನಾನು ತಿಳಿಯುತ್ತೇನೆ. ಒಂದು ಪ್ರಯತ್ನ ಮಾಡಿ. ಯಾಕೆಂದರೆ ಇದು ಸ್ವಯಂ ಸ್ಫೂರ್ತಿಯಿಂದ ಪಾಲ್ಗೊಳ್ಳುವುದಕ್ಕಿದ್ದ ವೇದಿಕೆ. ಆದ್ದರಿಂದ ಓ ಅದನ್ನು ನಾನು ಅಳವಡಿಸಿ ಅದನ್ನು ಚಂದ ಮಾಡಬಹುದು ಅಂತ ನಿಮಗೆ ಯಾರಿಗಾರು ಅಥವಾ ಅವರಿಗೇ ಬಂದರು ಪುನಃ ಪ್ರಸ್ತುತ ಮಾಡಬಹುದು. ಇಲ್ಲೇ ಸ್ವಗತ ಅಲ್ಲ, ಮಯೂರಧ್ವಜನ ಸ್ವಗತ ಉಂಟು. ಸ್ವಗತ ಬ್ರಾಹ್ಮಣ ರೂಪದಿಂದ ಕೃಷ್ಣಾರ್ಜುನರು ಬಂದು ಯಾಗಭಂಗ ಆಯಿತೆಂಬ ವಿಷಾದದಲ್ಲಿದ್ದಂತಹ ಮಯೂರಧ್ವಜನಿಗೆದುರಾಗಿ ಮಗನನ್ನು ಸಿಂಹ ಸಿಂಹ ಹಿಡೀತು ಅಂತ ಹೇಳ್ತಾ ಅದನ್ನು ಬಿಡಿಸುವುದಕ್ಕೆ ನಿನ್ನ ದೇಹಾರ್ಧ ಬೇಕು ಅಂತ ಹೇಳಿ ನಿಲ್ಲಿಸಿದಲ್ಲಿಗೆ ಎನಲು ವಿಪ್ರನ ನುಡಿಗೆ ಜನಪತಿ ಅಂತ ಪ್ರಾರಂಭ ಆಗುವ ಒಂದು ಪದ್ಯದಲ್ಲಿ ಮಯೂರಧ್ವಜನ ಒಂದು ಸ್ವಾಗತ ಉಂಟು. ಅದನ್ನು ಮಹೇಂದ್ರಾಚಾರ್ಯ ಇವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಮಯೂರಧ್ವಜನ ಪೀಠಿಕೆ ಮೊದಲೇ ಆಗಿರ್ತದೆ, ಅದನ್ನು ಗಮನಿಸಬೇಕು. ಆ ಪೀಠಿಕೆಗಿಂತ ಭಿನ್ನವಾದ ಧೋರಣೆ ಇಟ್ಟುಕೊಂಡು ಆ ಸನ್ನಿವೇಶದಲ್ಲಿ ಅಂತರಂಗದಲ್ಲಿ ಹುಟ್ಟಿದ ಭಾವ, ಹೊರಗೆ ಹೇಳಿ ತನ್ನೊಳಗಿದ್ದ ಭಾವವನ್ನು ಸ್ವಗತವಾಗಿ ಈಗ ಪ್ರಸ್ತುತಪಡಿಸ್ತಾರೆ.
ಜನಪತಿ ಮನದಿ ಗ್ರಹಿಸಿದ ಎನಲು ವಿಪ್ರನ ನುಡಿಗೆ ಜನಪತಿ ಮನದಿ ಗ್ರಹಿಸಿದನು. ಎಂದಿಗಾದರೂ ತನುವ ಶಾಶ್ವತ, ಎಂದಿಗಾದರೂ ತನುವು ಅಶಾಶ್ವತ. ಬುಧನಿಗೆಯಲು ಕೀರ್ತಿ ಧರಣಿಯಲಿ ಇನ ಶಶಿಗಳಿಪ್ಪನ ಕವಿಗುದು. ಬುಧನಿಗೆಯಲು ಕೀರ್ತಿ ಧರಣಿಯಲಿ ಇನ ಶಶಿಗಳಿಪ್ಪನ ಕಹಿಸುದು. ಎಂದೆನುತಲಾತನ ಕೂಡಿ ತನ್ನಯ ತನುವನಿತ್ತವೇ, ತನ್ನಯ ತನುವನಿತ್ತಪೇ ಎನಲು ಮರುಗಿದು ತಗಿಳ ಜನ ನಿವಗ, ಎನಲು ಮರುಗಿದುದು ಅಖಿಳ ಜನ ನಿವಗ, ಎನಲು ನುಡಿಗೆ ಜನಪತಿ ಮನದಿ ಗ್ರಹಿಸಿದ.
ಈ ಪದ್ಯ ಯಕ್ಷಗಾನ ದಾನಕೋಶದಲ್ಲಿ ಇಲ್ಲೇ ಇಲ್ಲ. ಇದೆರಡನ್ನು ಒಟ್ಟಿಗೆ ಮಾಡಿ ಇದು ಅರಮನೆಗೆ ಕೊಟ್ಟ. ಇದೆರಡು
ಮೋಹಿನಿಯನ್ನು ಕಂಡಲ್ಲಿ.
ಪರಿಕಿಸಲು ಮಾನಿನಿ ನಿಜ ಜಲಧಿ ಇದೆರಡು ಪದ್ಯ ಒಟ್ಟಿಗೆ ಮಾಡಿಕೊಂಡು ಹೋಗಿ ಅರಸು ಒಂದೇ
ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಎನ್ನುವ ಹಾಗಾಗಿ ಹೋಯ್ತಲ್ಲ ಈ ಮಯೂರಧ್ವಜನ ಬದುಕು. ನನ್ನ ಬದುಕಿನ ಪರಮ ಲಕ್ಷ್ಯ ಏನು ಅಂತ ಕೇಳಿದ್ರೆ, ಈ ದೇಹದಲ್ಲಿ ಉಸಿರು ನಿಲ್ಲುವುದರ ಒಳಗಾಗಿ ಒಮ್ಮೆ ಈ ಚರಮ ಚಕ್ಷುಗಳಿಂದ ಆ ಪರಮ ಪಾವನ ಮೂರ್ತಿಯಾದಂತಹ ಕೃಷ್ಣನನ್ನ ಕಾಣಬೇಕು. ಅದೇ ಆಸೆಯನ್ನ ಆಶಯವನ್ನ ಬದುಕಿನಲ್ಲಿ ಹೊತ್ತು ಆ ಸಂದರ್ಭಕ್ಕಾಗಿ ಕಾಲವನ್ನ ಕಾಯ್ತಾ ಇದ್ದವ. ಆದರೆ ನಿನ್ನೆಯ ದಿನ ನಡೆದಂತಹ ಘಟನೆಯಿಂದಾಗಿ ನನ್ನ ಬದುಕಿನ ಕನಸುಗಳೆಲ್ಲ ನುಚ್ಚು ನೂರಾಗಿ ಹೋಯಿತು, ನುಚ್ಚು ನೂರಾಗಿ ಹೋಯಿತು. ಆತ್ಮ ವೈ ಪುತ್ರನಾಮಾಸಿ, ತಂದೆಯ ಆತ್ಮವೇ ಮಗನಾಗಿ ಉದಿಸಿ ಬರುವುದಂತೆ. ಅದು ಹೌದು ಅಂತಾದ್ರೆ ತಂದೆಯ ಆಶಯವನ್ನ ಮಗ ಅರ್ಥ ಮಾಡಿಕೊಳ್ಳಬೇಕಾಗಿತ್ತು, ಮಾಡಿಕೊಳ್ಳಿಲ್ಲ. ಇದಕ್ಕೆ ಪ್ರಾರಬ್ಧ ಅಂತ ಹೇಳದೆ ಇನ್ನೇನನ್ನ ಹೇಳುವುದಕ್ಕೆ ಸಾಧ್ಯ? ಯಾಕೀ ಯಾಗ, ಯಾಕೀ ಬದುಕು ಎನ್ನುವ ನೆಲೆಗೆ ಬಂದು ಮುಟ್ಟಿದ್ದೆ. ಆದ್ರೆ ಈಗ ಅರ್ಥ ಆಗ್ತಾ ಉಂಟು ಯಾಕೆ ಈ ಬದುಕು. ಬಂದಂತಹ ವಿಪ್ರರಾಡ್ತಾ ಇದ್ದಾರೆ, ಮಯೂರಧ್ವಜ, ಕಾಡ ಮಾರ್ಗದಲ್ಲಿ ಹರಿಯೊಂದು ನನ್ನ ಮಗನನ್ನ ಹಿಡಿಯಿತು, ಅದನ್ನ ರಕ್ಷಿಸುವುದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ. ನೀ ಮನಸ್ಸು ಮಾಡಿದೆ ಅಂತಾದ್ರೆ ಸಾಧ್ಯವಾದೀತು. ಮಯೂರಧ್ವಜ ಇದುವರೆಗೆ ಬದುಕಿನಲ್ಲಿ ಏನನ್ನು ಸಾಧಿಸುವುದಕ್ಕಾಗಲಿಲ್ಲವೇ ಎನ್ನುವಂತಹ ಕೊರಗು ನನ್ನೊಳಗಿದ್ದದ್ದು ಹೌದು. ಹಾಗಂತ ಮುಂದೆ ಸಾಧಿಸಬೇಕಾದರೆ ಬೇಕಾದ ಆಯುಷ್ಯವೂ ಇಲ್ಲ ಎನ್ನುವ ಸತ್ಯವೂ ಗೊತ್ತುಂಟು. ಆದರೆ ನನ್ನ ಬದುಕಿನ ಕೊನೆಯ ಘಟ್ಟದಲ್ಲಿ ಆದರೂ ನನ್ನ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುವುದಕ್ಕೆ ಬೇಕಾದಂಥ ಒಂದು ಸುವರ್ಣಾವಕಾಶವನ್ನು ಆ ಶ್ರೀಹರಿಯೇ ನನಗೆ ಕರುಣಿಸಿದ ಅನ್ನುವ ಭಾವ ನನ್ನ ಒಳಗೆ ಸ್ಫುರಿಸಿದ್ದು ಸತ್ಯ. ಅದಲ್ಲ ಅಂತಾದರೆ ರತ್ನಾಖ್ಯಪುರದ ಕಾಡಿನಲ್ಲಿ ಹರಿ, ಸಾಮಾನ್ಯ ಹರಿಯೋ ಮಾತನಾಡುವ ಹರಿ. ಹಾಗಾದ್ರೆ ಅದು ಹರಿಯಲ್ಲ, ನರಹರಿಯೇ ಅಂತ ನಾ ಭಾವಿಸಿದೆ.
ವಿಪ್ರರಾಡಿದ್ದಲ್ಲ, ಜನಾರ್ದನನೇ ಆಡಿದ್ದು ಅಂತ ನಾ ಗ್ರಹಿಸಿಕೊಂಡೆ. ತನುವಿದು ಅಶಾಶ್ವತವಾದದ್ದು. ಬದುಕಿನ ಎಷ್ಟೋ ಕಾಲಘಟ್ಟಗಳನ್ನು ಕಳೆದಾಗಿದೆ ಮಯೂರಧ್ವಜ, ಇನ್ನಿರುವುದು ಬಹಳ ಕಡಿಮೆ ದಿನ. ಆದರೆ ಹುಟ್ಟಿದ ಈ ಕಾಯ ಸಾರ್ಥಕವನ್ನು ಕಂಡುಕೊಳ್ಳುವುದಕ್ಕೆ ಬೇಕಾದ ಮಾರ್ಗ ಯಾವುದು ಅಂತ ಕಾಯ್ತಾ ಇದ್ದವ ಬಂತಲ್ಲ. ಕೊಲ್ಲುವುದಕ್ಕೆ ಬಹಳ ಮಂದಿ ಇದ್ದಾರೆ, ಆದರೆ ಕಾಯುವ ಯೋಗ್ಯತೆ ಎಷ್ಟು ಮಂದಿಗೆ ಬರುತ್ತದೆ ಹೇಳಿ? ವಿಪ್ರವಟುವಿನ ಪ್ರಾಣವನ್ನು ರಕ್ಷಿಸಬಹುದಾದಂತಹ ಒಂದು ಸುವರ್ಣಾವಕಾಶ ನನ್ನ ಪಾಲಿಗೆ ಒದಗುತ್ತದೆ ಅಂತ ಆದರೆ ಇದು ಹರಿಸೇವೆ ಅಲ್ಲದೆ ಮತ್ತೇನು? ಈಗ ನೆನಪಿಗೆ ಬರ್ತಾ ಉಂಟು. ಕಲ್ಪಿತವ ಮಾಡು ಇನ್ನೊಂದು ಯಾಗವ ಅಂತ ನಾರದರಾಡಿದ್ರು. ಏಳು ಯಾಗ ಪೂರೈಸಿ ಆಗಿತ್ತು. ಎಂಟನೇ ಯಾಗವನ್ನು ಮಾಡುವುದಕ್ಕೆ ಹೊರಟ ಕಾಲಕ್ಕೂ ಹರಿಯ ದರ್ಶನ ನನಗೆ ಆಗ್ತಾ ಇಲ್ಲವಲ್ಲ. ಈಗ ಅವರಾಡಿದ ಮಾತಿಗೆ ಸಮೀಕರಣ ಮಾಡಿದ್ರೆ ಹೌದು, ಋಷೀಣಾಂ ಪುನರಾಧ್ಯಾನಾಂ ವಾಚಮರ್ಥಾನುಧಾವತೆ ಅಂತೆ. ಅವರಾಡಿದ ಮಾತಿಗೆ ಅರ್ಥ ಆಯಾಯ ಕಾಲಕ್ಕೆ ಬೇಕಾದ ಹಾಗೆ ಹುಟ್ಟಿಕೊಳ್ಳುತ್ತದೆ. ಎಂಟನೇ ಯಾಗವನ್ನು ಸಂಕಲ್ಪಿತ ಮಾಡಿದೆ ಅಂತಾದ್ರೆ ಹರಿದರ್ಶನ ಆಗುತ್ತದೆ ಅಂತ ಹೇಳಿದ್ರು. ಬಹುಶಃ ಅವರು ಹೇಳಿದ್ದು ಈ ಹರಿಯನ್ನೇ ಕಾಣ್ತದೆ. ಬಿಡಿ, ನಾಲ್ಕು ಕೈಗಳ ಹರಿಯ ದರ್ಶನವನ್ನ ಮಾಡುವ ಭಾಗ್ಯ ಇಲ್ಲದೆ ಹೋದರೆ ಏನಾಯ್ತಂತೆ? ನಾಲ್ಕು ಕಾಲುಗಳ ಹರಿಗಾದರೂ ನೈವೇದ್ಯವಾಗುವಂತಹ ಯೋಗ ಭಾಗ್ಯ ನನಗೆ ಒದಗಿತಲ್ಲ. ಹಾಗೆ ಆಲೋಚನೆ ಮಾಡಿದರೆ ಹೌದು ಹೌದು, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರಾರ್ಥಂ ಇದಂ ಶರೀರಂ. ಪ್ರಕೃತಿಯ ಪ್ರತಿಯೊಂದು ಪರೋಪಕಾರಕ್ಕಾಗಿಯೇ ಇರುವುದು. ಹಾಗಾಗಿ ನಮ್ಮ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣಬೇಕು ಅಂತಾದರೆ ನಾವು ಇನ್ನೊಬ್ಬರಿಗೆ ಉಪಕಾರಿಯಾಗಿರಬೇಕು. ನಿಜವಾಗಿ ಕ್ಷತ್ರಿಯನಾದವನ ಧರ್ಮವೂ ಅದೇ ಅಲ್ಲವೋ? ಆರ್ತರ ಸಂರಕ್ಷಣೆಯನ್ನು ಮಾಡಬೇಕಾದದ್ದು. ಅಷ್ಟರಲ್ಲಿಯೂ ಸಿಂಹ ಕೇಳಿದ್ದೇನನ್ನ ನನ್ನ ಶರೀರದ ಅರ್ಧ ಭಾಗವನ್ನಲ್ವೋ? ಜಗತ್ತಿನ ಕಲ್ಯಾಣಕ್ಕೆ ಬೇಕಾಗಿ ತನ್ನ ಬೆನ್ನಿನ ಮೂಳೆಯನ್ನೇ ದಾನವಾಗಿ ಕೊಟ್ಟಂತಹ ಮಹಾತ್ಮರನ್ನು ಕಂಡಿದ್ದೇವೆ. ಅಲ್ಲ, ಆಯುಷ್ಯವನ್ನೇ ಧಾರೆ ಎರೆದವರಿದ್ದಾರೆ. ಬೇಡ, ಒಂದು ಪಾರಿವಾಳದ ಪ್ರಾಣದ ರಕ್ಷಣೆಗೆ ಬೇಕಾಗಿ ತನ್ನ ತೊಡೆಯ ಮಾಂಸವನ್ನೇ ಹರಿದು ಗಿಡುಗನ ಬಾಯಿಗೆ ಇಟ್ಟಂತಹ ಶಿಬಿ ಚಕ್ರವರ್ತಿಯ ಅಂಥವರನ್ನ ಕಂಡ ಕಂಡವರು, ಅಂಥವರ ಬಗ್ಗೆ ಕೇಳಿದವರು, ಅವರು ನಮಗೆ ಆದರ್ಶ.
ಸರಿ ಸರಿ, ಇದೇ ಸರಿ ಅಂತ ಮನಸ್ಸಿಗೆ ಕಾಣ್ತಾ ಉಂಟು. ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ಅಶಾಶ್ವತವಾದಂತಹ ತನುವನ್ನ ವಿಪ್ರ ಬಾಲಕನನ್ನ ಬದುಕಿಸುವುದಕ್ಕಾಗಿ ನಾ ವಿನಿಯೋಗಿಸಿದೆ ಅಂತ ಆದರೆ ಸೂರ್ಯ ಚಂದ್ರರು ಇರುವಲ್ಲಿ ಅನಕ ಕೀರ್ತಿ ಶಾಶ್ವತವಾಗುತ್ತದೆ. ನನ್ನ ಕೀರ್ತಿ ಅಂತಲ್ಲ, ನಾಳೆ ಆ ಹುಡುಗ ಬದುಕಿದ ಅಂತಾದ್ರೆ ಪ್ರಪಂಚ ಮುಖದಲ್ಲಿ ಅವ ಅವನ ಕೀರ್ತಿಯನ್ನು ಪಸರಿಸುವುದಕ್ಕಾಗುತ್ತದೆ, ಅವನ ಹೆತ್ತವರಿಗೆ ಆಸರೆಯಾಗುವುದಕ್ಕಾಗುತ್ತದೆ. ಇಷ್ಟನ್ನ ಮಾಡದೇ ಹೋದರೆ ನಾ ಅರಸ ಅಂತ ಎನಿಸಿಕೊಳ್ಳುವುದಕ್ಕೆ ಸಾಧ್ಯವು? ಹಾಗಾಗಿ ಹಾಗಾಗಿ ಗಂಗಾ ತೋಯವನ್ನು ತರಿಸಿದ್ದೇನೆ, ಅದರಿಂದ ಸ್ನಾನವನ್ನು ಗೈದಿದ್ದೇನೆ. ಸಾಲಿಗ್ರಾಮ ಶಿಲೆಗೆ ಅಭಿಷೇಚನಗೊಂಡಂತಹ ಜಲವನ್ನೇ ತೀರ್ಥವಾಗಿ ಸ್ವೀಕಾರ ಮಾಡಿಕೊಂಡಿದ್ದೇನೆ, ಮೈಗೆಲ್ಲ ಪ್ರೋಕ್ಷಿಸಿಕೊಂಡಿದ್ದೇನೆ. ತರುಣ ತುಳಸಿಯ ಮಾಲೆಯನ್ನ ಧರಿಸಿದೆ. ನೆರೆದಂತಹ ವಿಪ್ರಸ್ತೋಮಕ್ಕೆಲ್ಲ ಬೇಕು ಬೇಕಾದಷ್ಟು ದಾನಗಳನ್ನು ಕೊಟ್ಟಿದ್ದೇನೆ. ಪುರಜನರೆಲ್ಲ ಕಣ್ಣೀರಿಳಿಸ್ತಾ ಇದ್ದಾರೆ, ಅವರವರಲ್ಲಿಯೇ ಮಾತುಗಳನ್ನು ಆಡಿಕೊಳ್ತಾ ಇದ್ದಾರೆ. ಕೊಡ್ತಾನೆ ಅಂತಾದರೆ ಏನನ್ನಾದರೂ ಕೇಳುವುದು. ನನ್ನ ಪ್ರಜಾವರ್ಗದವರಲ್ಲಿ ಕೈ ಮುಗಿದು ನಾ ಬೇಡಿಕೊಳ್ಳುವುದು, ನಿಮ್ಮ ಅರಸನಾದವನ ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುವುದಕ್ಕೆ ಇದೊಂದು ಸುವರ್ಣಾವಕಾಶ ಹರಿಯೇ ನನ್ನ ಪಾಲಿಗೆ ಒದಗಿಸಿದ್ದಾನೆ ಅಂತ ನಾ ಭಾವಿಸಿಕೊಂಡಿದ್ದೇನೆ. ಸಂತೋಷವಾಗಿ ನನ್ನ ಈ ತನುವನ್ನು ಕಳೆಯುವುದಕ್ಕೆ ನಿರ್ಧರಿಸಿದ್ದೇನೆ. ನಾಳೆ ಈ ಪುಣ್ಯದ ಫಲ ನಿಮಗೆಲ್ಲ ಸಿಕ್ಕೀತು ಅಂತಾದರೆ, ನೀವೆಲ್ಲ ಸೌಖ್ಯದಿಂದ ಸುಖದಿಂದ ಜೀವನವನ್ನು ನಡೆಸುವ ಹಾಗಾಯಿತು ಅಂತಾದರೆ ನನ್ನ ಬದುಕಿಗೊಂದು ಅರ್ಥ ಬಂದ ಹಾಗಾಗುತ್ತದೆ. ದಯವಿಟ್ಟು ಯಾರು ಬೇಸರಿಸಿಕೊಳ್ಳಬೇಡಿ, ಕಣ್ಣೀರಿಳಿಸಬೇಡಿ. ಬಂದೆ ಬಂದೆ, ಯೂಪ ಸ್ತಂಭಗಳ ಬಳಿಗೆ ಬಂದೆ. ಯಾರಲ್ಲಿ ಕಟುಕರು ನನ್ನ ಉಭಯ ಬಾಹುಗಳನ್ನ ಈ ಯೂಪಸ್ತಂಭಕ್ಕೆ ಬಂಧಿಸಿ ನನ್ನ ತನುವನ್ನ ಎರಡು ಹೋಳುಗಳಾಗಿ ಸೀಳಿ ಈ ತ್ಯಾಗವನ್ನ ಮಾಡುವುದಕ್ಕೆ ಬೇಕಾದ ಸಹಕಾರವನ್ನು ಒದಗಿಸಿ ಕೃಷ್ಣ ಅಚ್ಯುತ ಅನಂತ ಜಯ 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 ಜಯ.
ಚಂದ ಹೇಳಿದ್ದೀರಿ.
ಭಕ್ತಿಯಲ್ಲಿಯೂ ಅಂತರ್ಗತವಾಗಿರುವುದು ಕರುಣೆ, ಕರುಣಾರಸವೇ. ಒಂದು ವಿಶಿಷ್ಟ ಪಾತ್ರ ಮಯೂರಧ್ವಜ. ಒಂದು ಒಬ್ಬ ಕಲಾವಿದನ ಸಾಮರ್ಥ್ಯವನ್ನು ಒರೆಗಲ್ಲಿಗೆ ಹಚ್ಚಲಿಕ್ಕಿದ್ದ ಪಾತ್ರ ಅದು. ಒಂದು ಮಯೂರಧ್ವಜನನ್ನೊಂದು ಆ ತಕ್ಕ ಮಟ್ಟಿಗೆ ಹಿತ ಆಗುವ ಹಾಗೆ ಇದೆ ಅನ್ನುವ ಹಾಗೆ ಹೇಳಿಸಿದರೆ ಒಬ್ಬ ಕಲಾವಿದ ಅಂತ ಗುರುತಿಸುವ ಮಟ್ಟಕ್ಕೆ ಬಂದಿದ್ದಾನೆ ಅಂತ ನಮಗೆ ಒಪ್ಪಿಕೊಳ್ಳಬಹುದು. ಆದರೆ ಅಲ್ಲ, ಸ್ವಲ್ಪ ತಿದ್ದುಪಡಿ ಎಲ್ಲ ಮಾಡಿದರೆ ಒಳ್ಳೆಯದು ಅಂತ ನನಗೂ ಕಾಣೋದು. ಯಾಕಂದರೆ ಅವನ ತ್ಯಾಗದ ಮೌಲ್ಯ ವರ್ಧನೆ ಆಗುವುದು ಅದು ಹರಿಗಾಗಿ ಕೊಡುವುದು ಅನ್ನುವ ಭಾವ ಬಂದರಲ್ಲ, ಒಬ್ಬ ಸಾಮಾನ್ಯ ಬ್ರಾಹ್ಮಣನಿಗೆ ಕೊಡ್ತಾ ಇದ್ದೇನೆ ಅನ್ನುವ ಭಾವದಿಂದಲೇ ಕೊಡಬೇಕು. ಅದಕ್ಕೆ ಮೌಲ್ಯ ಹೆಚ್ಚು. ಮತ್ತು ದೇವರಿಗೆ ಒಪ್ಪಿಸುವುದು ಅಂತ ಬಂದಲ್ಲಿಗೆ ಮತ್ತೇನಿಲ್ಲ ಅಲ್ಲ, ಅಲ್ಲಿಗೆ ಅದರ ಮೌಲ್ಯ ಕಡಿಮೆ ಆಗ್ತದೆ, ಅವನ ಕೊಡುಗೆಯ ಮೌಲ್ಯ ಕಡಿಮೆ ಆಗ್ತದೆ ಅಂತ. ದೇವರಿಗೆ ಕೊಡುವುದು ಅಂತಾದರೆ ಹರಿಗೆ ಸಮರ್ಪಿಸುವುದಕ್ಕೆ ಯಾವತ್ತೂ ಸಿದ್ಧನಾದವನೇ ಮಯೂರಧ್ವಜ. ಇದೀಗ ಹರಿದರ್ಶನ ಆಗದೇ ಇರುವ ಒಂದು ನಿರಾಸೆ, ಅದಕ್ಕೆ ಪ್ರತಿಬಂಧಕನಾಗಿ ಕಂಡಂತಹ ತಾಮ್ರಧ್ವಜನ ಕೆಲಸ. ಒಂದು ಹಂತದಿಂದ ದೈವದ ಪರೀಕ್ಷೆ ಇದು ಮಯೂರಧ್ವಜನಿಗೆ ಅಂತ ಕೇಳುಗನಿಗೆ ಸ್ಪಷ್ಟ ಆಗಬೇಕು. ಹೇಗೆಂದರೆ, ಭಗವಂತನಲ್ಲಿ ಪರಿಪೂರ್ಣವಾದ ಒಂದು ಶರಣಾಗತಿ ಒಬ್ಬ ಆತ ಗೃಹಸ್ಥನಿಗೆ ಬರಬೇಕು ಅಂತಾದರೆ ಸಂಸಾರದ ಮೋಹದಿಂದ ಅವನು ಸ್ವಲ್ಪ ಆದರೂ ದೂರ ನಿಲ್ಲಬೇಕು. ಸಂಸಾರದ ಒಂದಿಗೆ ಇರುವಾಗ ಪರಿಪೂರ್ಣವಾದ ಒಂದು ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಇದು ಎಳೆಯುತ್ತದೆ ಈ ಕಡೆಗೆ. ಅದಕ್ಕೆ ದೈವ ಮಯೂರಧ್ವಜನಿಗೆ ಕೊಟ್ಟ ಸಂದರ್ಭಗಳಿವು. ಮಗನ ಮೇಲೆ ಬಹಳ ಪ್ರೀತಿ ಅವನಿಗೆ, ಎಷ್ಟು ವಿಶ್ವಾಸ ಕೇಳಿದರೆ ತನಗೆ ಕೃಷ್ಣ ದರ್ಶನಕ್ಕೆ ಉಪಾಧಿಯೇ ತಾಮ್ರಧ್ವಜ ಅನ್ನುವ ವಿಶ್ವಾಸದಿಂದ ಅಶ್ವಮೇಧ ಪ್ರಾರಂಭ ಮಾಡಿದ ಮಯೂರಧ್ವಜ. ಮಗನ ರಕ್ಷಣೆಯ ಮೂಲಕವಾಗಿ ಇದು ಸಾಂಗ ಆಗ್ತದೆ, ಅದರ ಮೂಲಕವಾಗಿ ಶ್ರೀಹರಿಯ ದರ್ಶನ ಆಗ್ತದೆ. ಇದು ನಿರೀಕ್ಷೆ ಇದ್ದದ್ದು ಮಯೂರಧ್ವಜನಿಗೆ. ಅವನ ನಿರೀಕ್ಷೆಗೆ ದೊಡ್ಡ ಹೊಡೆತ ಬೀಳುವಾಗ ಅವನೇ ಕೃಷ್ಣಾರ್ಜುನರನ್ನು ವಿರೋಧಿಸಿದ ಮಧ್ಯದಲ್ಲೇ ಬಂದ. ಆಗ ನಿಜವಾಗಿ ಒಂದು ಸಂಸಾರದ ಮೋಹದಿಂದ ಕಳಚಿಕೊಳ್ಳುವ ಒಂದು ಸಂದರ್ಭವನ್ನು ದೈವ ಅವನಿಗೆ ಒದಗಿಸಿಕೊಟ್ಟಿತು. ಅಂದರೆ ಯಾವುದನ್ನು ನಾವು ಅತ್ಯಂತ ನಮಗೆ ಆಧಾರಭೂತವಾದದ್ದು ಅಂತ ಒಪ್ಪಿದೆವೋ ಅದೇ ನಮಗೆ ವಿರೋಧ ಮಾಡಿದ ಕಾಲಕ್ಕೆ ಸಹಜವಾಗಿ ವೈರಾಗ್ಯ ಬರ್ತದೆ. ಓ, ಇದನ್ನು ನಂಬಿ ನಚ್ಚಿ ಕುಳಿತರೆ ಆಗುವುದಿಲ್ಲ, ನಂಬಬೇಕಾದದ್ದು ಬೇರೆ. ಮೊದಲಿಗೊಂದು ಪದ್ಯ ಉಂಟು, ಇದು ಬುಧಕುಲೋತ್ತಮ ಎನ್ನ ರಾಜ್ಯದಿ ಮದನಪಿತ ಹರಿಯೊಬ್ಬನಲ್ಲದೆ ಬದಲು ಹರಿ ನಿನಗೆಂದು ದೊರಕಿದೆ ಅಂತ ಹಾಗೊಂದು ಪದ್ಯ ಬರ್ತದೆ. ಮದನಪಿತನಾದಂತಹ ಹರಿ, ಇದು ಮೇಲಿಂದ ಮೇಲೆ ಶ್ರೀಹರಿ ಅಲ್ಲದೆ ಮತ್ತೊಂದಿಲ್ಲ ಅನ್ನುವುದು ಒಂದರ್ಥ. ಇನ್ನೊಂದು ಅದರಲ್ಲಿ ಒಂದು ಅಂತರ್ಗತವಾದಂತಹ ಒಂದು ಅರ್ಥವನ್ನು ನಮಗೆ ಧ್ವನಿಸಲಿಕ್ಕಾಗ್ತದೆ. ಮದನಪಿತನಾದಂತಹ ಹರಿ ಅಂದರೆ ನಮ್ಮ ಮನಸ್ಸಿನ ಕಾಮನೆಗೆ ಯಾವನು ಜನಕನೋ ಅವನೇ ಹರಿ ಇಲ್ಲಿ. ಅಂದರೆ ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ಇಲ್ಲಿಗೆ ಬಂದರೂ ಅದು ಇಲ್ಲ ಅಂತ ಆಗೋದಿಲ್ಲ. ಅಂತಹ ಹರಿಯ ದರ್ಶನವೇ ಇಲ್ಲಿ ಆಗೋದು.
ಇದು ಇವನಿಗಾಗುವ ಶ್ರೀಹರಿ ದರ್ಶನಕ್ಕೂ ಒಂದು ತಳಹದಿಯನ್ನು ಕೊಡ್ತದೆ. ಬ್ರಾಹ್ಮಣನಿಗೂ ನಿಸ್ಸಂದೇಹವಾಗಿ ನಿನ್ನ ಅಪೇಕ್ಷೆಯನ್ನು ನೀನು ಹೇಳಿಕೊಳ್ಳಬಹುದು ಅಂತ ಹೇಳಲಿಕ್ಕೆ ಅವಕಾಶ ಕೊಟ್ಟು ಹಾಗೆ ಹೋಗ್ತದೆ. ಮತ್ತು ಹಿಂಸಿಸುವ ಹರಿ ಇಲ್ಲಿ ಇಲ್ಲ ಅನ್ನುವುದರಿಂದಲೇ ಆತಂಕಕ್ಕೊಳಗಾಗಬೇಕಾದದ್ದಿಲ್ಲ ಅನ್ನುವಂತಹ ಒಂದು ಧ್ವನಿಯನ್ನು ಸೂಚಿಸಿದ ಹಾಗಾಗ್ತದೆ. ಈಗ ಎರಡು ಮೂರು ವಿಧದಿಂದ ಬೇರೆ ಬೇರೆ ಅರ್ಥವನ್ನು ಕೊಡುವ ಹಾಗೆ ಆ ಪದ್ಯ ಉಂಟು. ಇದನ್ನೆಲ್ಲ ನೋಟದಲ್ಲಿ ಇಟ್ಟುಕೊಂಡು ಹೇಳಿದರೆ ಹೆಚ್ಚು ಚಂದ ಬರ್ತದೆ ಅಲ್ಲ. ಒಳ್ಳೆ ಪ್ರಯತ್ನ ಮಾಡಿದ್ದೀರಿ, ಅದಲ್ಲ, ಇದು ಅದಕ್ಕಿಂತ ಹೆಚ್ಚಿನ ಬೆಳವಣಿಗೆಯನ್ನು ಹೀಗೆ ತೆಕ್ಕೊಳ್ಳಬಹುದು ಅಂತ ನನಗನ್ನಿಸ್ತದೆ. ಒಂದು ಕಡೆಯಲ್ಲಿ ಮಾತ್ರ ಪೂರ್ವಾಪರ ಸಮನ್ವಯ ವಿರೋಧ ಆಗಿ ಹೋಯಿತು. ನೀವು ಸುರುವಿಗೆ ಮದನಪಿತ ಹರಿ ಅಂತ ಹೇಳಿದಿರಿ, ಆಮೇಲೆ ನಾಲ್ಕು ಕಾಲಿನ ಹರಿಗೆ ಕೊಡುವುದು ಅಂತ ಹೇಳಿದಿರಿ. ಅದು ಬರಬಾರದು ಯಾವಾಗಲೂ. ಪೂರ್ವಾಪರ ಸಮನ್ವಯ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಒಂದು ಪಾತ್ರಕ್ಕೆ. ಯಾಕಂದರೆ ಮೊದಲು ನಾವು ಹೇಳಿದ್ದಕ್ಕೆ ವಿರುದ್ಧವಾದರೂ ನಾವೇ ಮತ್ತೆ ಹೇಳುವಾಗ ಆಗಬಾರದು. ಹಾಗಾಗಿ ಮದನಪಿತ ಹರಿ ಅಂತ ಮೊದಲು ಹೇಳಿದ ಮೇಲೆ ನಾಲ್ಕು ಕಾಲಿನ ಹರಿ ಅಂತ ಹೇಳಲಿಕ್ಕಿಲ್ಲ. ಅಥವಾ ಅದನ್ನು ಸ್ವಲ್ಪ ತಿರುಗಿಸಿ ನಿಮಗೆ ಹೇಳ್ಬೋದು ಅಂಥ ಸನ್ನಿವೇಶ ಉಂಟು ಅಂತಾದರೆ, ನಾಲ್ಕು ಕಾಲಿನ ಹರಿಯಾದರೂ ನಾಲ್ಕು ಕೈಯ ಹರಿಗಿಂತ ಬೇರೆ ಅಲ್ಲ ನನಗೀಗ, ಅದಕ್ಕೆ ಕೊಡ್ತೇನೆ ಅಂತ ಹಾಗೆ ಹೇಳ್ಬೋದು. ಆದರೆ ಹೆಚ್ಚು ಒಬ್ಬ ಸಾಮಾನ್ಯ ಬ್ರಾಹ್ಮಣನಿಗೆ ತನ್ನ ಶರೀರವನ್ನು ಅರ್ಧ ಮಾಡಿಕೊಟ್ರೆ ಅಲ್ಲಿ ಮಯೂರಧ್ವಜನ ಮೌಲ್ಯ ಹೆಚ್ಚಾಗ್ತದೆ ಅಂತ ನನ್ನ ಅನಿಸಿಕೆ. ಅದು ದೇವರ ಪರೀಕ್ಷೆ ಮತ್ತೊಂದು ಅಂತೆಲ್ಲ ಬರಬಾರ್ದು. ಇದು ದೇವರು ನನಗೆ ಪರೀಕ್ಷೆ ಒಡ್ಡಿದ್ದು ಅಂತ ಹೇಳಲಿಕ್ಕಿಲ್ಲ. ಹೇಳಿದರೆ ಅದು ಹೋಯಿತು, ಬಿದ್ದೋಯ್ತು, ಅವನಿಗೆ ಅದು ಗೊತ್ತಾಗಬಾರ್ದು ದೇವರ ಪರೀಕ್ಷೆ ಅಂತ. ದೇವರ ಪರೀಕ್ಷೆ ಅಂದರೆ ಶ್ರೋತೃಗಳಿಗೆ ಗೊತ್ತಿರ್ತದೆ. ಆದರೆ ಅದು ಮಯೂರಧ್ವಜನಿಗೆ ಹಾಗೆ ಕಂಡಿದೆ ಅಂತ ಬಂದ ಕೂಡಲೇ ಇದು ಪರೀಕ್ಷೆ ಅಂತ ಗೊತ್ತಾದರೆ ತಾನು ಉತ್ತೀರ್ಣನಾಗಬೇಕು ಅನ್ನೋದಕ್ಕಾಗಿ ಮಾಡಿದ್ದಾನೆ ಅನ್ನುವುದು ಅದಕ್ಕೆ ಉತ್ತರ. ಹಾಗಾಗಿ ಪಾತ್ರ ಬೀಳುತ್ತದೆ, ಹಾಗಾಗಬಾರ್ದು ಅಂತ ನನ್ನ ಅನಿಸಿಕೆ. ಚಂದ ಹೇಳಿದೆ.
ಸರಿ, ಬೇರೇನೂ ಇಲ್ಲ ಬಹುಶಃ. ಆದರೆ ಅದು ಒಂದು ನನಗೆ ವೈಯಕ್ತಿಕವಾಗಿ ಅನ್ನಿಸಿದ್ದು, ಸಾಕಿನ್ನೇತಕ ದೀಕ್ಷೆಯು ಸಾಕಿನ್ನಿ ಮಕತುರಗ ಇತ್ಯಾದಿಗಳೆಲ್ಲ ಮೊದಲೇ ಆಗಿರ್ತದೆ. ಇದು ಪೀಠಿಕೆ ಅಲ್ಲ, ಸ್ವಗತ ಆದ ಕಾರಣ ಮತ್ತೆ ಅದು ರಿಪೀಟ್ ಆಗಬೇಕು ಅಂತ ಇಲ್ಲ. ಎನ್ನಲು ಮುನಿಪತಿ ಅಲ್ಲಿಂದ ಮತ್ತಿನ ಭಾಗವನ್ನೇ ತೆಕ್ಕೊಂಡು ಮಾತಾಡಬಹುದು ಒಂದು. ಮತ್ತೊಂದು, ನಾರದರು ಹೇಳಿದ್ದೇ ನನ್ನನ್ನು ಸಿಂಹಕ್ಕೆ ಅಂತ ಹೇಳದಿರುವುದು ಹೆಚ್ಚು ಒಳ್ಳೆಯದು. ಯಾಕಂದರೆ ಕಲ್ಪಿತ ಮಾಡು ಮತ್ತೊಂದು ಯಾಗವನು ತಲುಪುವ ನಿನಗಾಗ ಒಲಿದು ಶ್ರೀವರನು ಅಂತ ಪದ್ಯ ಇರುವುದು, ಹರಿ ಅಂತ ಇರುವುದಿಲ್ಲ. ಹಾಗಾಗಿ ಸಿಂಹದ ಬಾಯಿಗೆ ಹೋಗಲಿ ಅಂತಲೇ ನಾರದರು ಹೇಳಿದ್ದು ಅಂತ ಹೇಳದೆ ಇರುವುದು ಒಳ್ಳೆಯದು. ಮತ್ತೊಂದು ಇವರು ಹೇಳಿದ ಹಾಗೆ ಬುಧನಿಗೀಯಲು ಕೀರ್ತಿ ಧರಣಿಯಿಲೆ ಅಂತ ಇರುವುದು, ದೇವರಿಗೆ ಅಂತ ಅಲ್ಲ, ಬ್ರಾಹ್ಮಣನಿಗೆ ಅಂತ. ಅದನ್ನೇ ಹೆಚ್ಚು ತೆಕ್ಕೊಂಡ್ರೆ ಚಂದ, ಭಾವುಕವಾಗಿತ್ತು. ಮತ್ತು ಕರುಣರಸದ ಪ್ರೆಸೆಂಟೇಷನ್ ಯಾವಾಗಲೂ ತುಂಬ ಕಷ್ಟ. ಕರುಣರಸದಲ್ಲಿ ತುಂಬ ಭಾವಗಳುಂಟಲ್ಲ ಅಲ್ವಾ? ಈಗ ಅಭಿಮನ್ಯುವನ್ನು ಯುದ್ಧರಂಗಕ್ಕೆ ಕಳುಹಿಸುವಂತಹ ಸುಭದ್ರೆಯದ್ದು ಕರುಣರಸವೇ. ಶಿವಶಿವ ಸಮರದೊಳು ಕೈ ಸೋತೆನಲ್ಲ ಅಂತ ಅಳುವ ಕರ್ಣನೂ ಕರುಣರಸವೇ. ದಶರಥ ಕಾಡಿಗೆ ರಾಮನನ್ನು ಕಳುಹಿಸಲಿಕ್ಕೆ ಆಗದಿರುವುದು ಕರುಣರಸವೇ. ಆದರೆ ಅದರಲ್ಲಿ ಭಾವ ಬೇರೆ ಬೇರೆ ಇರ್ತದೆ, ಹಾಗೆ ಅದನ್ನು ಪ್ರೆಸೆಂಟ್ ಮಾಡೋದಷ್ಟು ಸುಲಭ ಇಲ್ಲ.
ಮತ್ತೆ ಬಹುದೀರ್ಘ ಆದರೆ ಅದನ್ನು ಸಭೆ ಸಹಿಸುವುದೂ ಇಲ್ಲ. ಅವರು ಕೂಗ್ಲಿಕ್ಕೆ ಬಂದದ್ದಲ್ಲ, ಮನೋರಂಜನೆಯನ್ನು ಆಸ್ವಾದಿಸಲಿಕ್ಕೆ ಬರುವುದು, ಇದು ನೆನಪು ಬೇಕಾಗ್ತದೆ.
ಕೂಗುದನ್ನೇ ಆನಂದಿಸುವಷ್ಟು ಕೂಗಿಸಬಹುದು ಅಂತ, ಅದೊಂದು ಅಂದರೆ ಅದಕ್ಕಿಂತ ಹೆಚ್ಚಾದರೆ ಅದು ಅತಿರೇಕಕ್ಕೆ ಹೋಗ್ತದೆ ಎಂಬ ಆಶಯದಲ್ಲಿ ಹೇಳಿದ್ದು. ಹರೀಶಣ್ಣ, ವಿಶ್ವಣ್ಣ, ನಾನೇನು ಹೇಳಬೇಕು ಅಂತ ಇದ್ದದ್ದು ಅದನ್ನೇ ಸ್ಪಷ್ಟಪಡಿಸಿದ್ದಾರೆ ಅವರು. ಸ್ವಗತ ನಿಮ್ಮನ್ನು ನಾನು ಮೆಚ್ಚಿದ ಇಷ್ಟ ಆದದ್ದೇನು ಅಂದರೆ, ನೀವು ಪರಿಣಾಮ ಸಾಧಿಸುವ ನಿಮ್ಮ ತುಡಿತ ನನಗೆ ಇಷ್ಟ ಆಯಿತು. ಅದೊಂದು ಸಮಗ್ರವಾಗಿಸಿ ಅದೊಂದು ಪರಿಣಾಮ ಮಾಡಬೇಕು ಅಂತ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀರಿ. ಆದರೆ ಸ್ವಗತದಲ್ಲಿ ನೀವು ಆ ಪರಿಣಾಮ ಸಾಧಿಸುವ ತುಡಿತದಲ್ಲಿ ಕರೆದು ಹೇಳಿದ್ರಿ, ಬಂಧಿಸಲಿಕ್ಕೆ ಹೇಳಿದ್ರಿ, ಕಟ್ ಅದೆಲ್ಲ ನಂತರ ಆಗೋದು. ಅದು ನಾವು ಇವತ್ತು ಪರ್ಟಿಕ್ಯುಲರ್ ಆಗಿ ಆಯ್ಕೆ ಮಾಡಿದ ಟಾಪಿಕ್ಕಿಗಿಂತ ಹೊರಗಿನ ವಿಷಯ. ಪರಿಣಾಮ ಸಾಧಿಸುವಾಗ ಒಂದು ಔಚಿತ್ಯ ಪ್ರಜ್ಞೆ ಈ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಇಡೀ ಕಲೆಗೆ ಅದು ಒಂದು ಥ್ರೆಡ್, ನಾವು ಪಾಲಿಸಬೇಕಾದ ಒಂದು ನೆಲೆ. ಎಲ್ಲಿ ಹೇಗೆ ಯಾವ ವಿಧಾನದಿಂದ ಅಂತ ಸ್ವಗತದಲ್ಲಿ ಪರಿಣಾಮ ಮಾಡುವಾಗ ಅಂತರಂಗದಲ್ಲಿ ಹುಟ್ಟಿದ ಭಾವಗಳನ್ನು ಹೇಳ್ತಲೇ ನೀವು ಪರಿಣಾಮ ಮಾಡಬೇಕು. ಅದು ನಾವು ಘಟಕಗಳು ಅಂದರೆ ಇದನ್ನು ನಮಗೆ ತುಂಬಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಅಂತ ನಾವು ಇಂಡೈರೆಕ್ಟ್ ಆಗಿ ಹೇಳಿದ ಹಾಗೆ. ಮಾ ಟೆಕ್ನಿಕ್ ಹೌದು, ಯಾವುದು ಅದನ್ನು ಗೊತ್ತಾಗದೆ ಆ ಸ್ವಗತದಲ್ಲಿ ಹೇಳಬೇಕಾದ್ದನ್ನು ಅದರ ಹಿಂದಿನ ಮುಂದಿನ ಬಿಟ್ಟ ಪದ್ಯದ ಅರ್ಥ ಎಲ್ಲ ಹೇಳ್ತಾ ತುಂಬಿಸುವುದು ಒಂದು ತಂತ್ರ ಹೌದು. ಆದರೆ ನಾವು ಸತ್ವ ಹೆಚ್ಚು ಮಾಡಿಕೊಳ್ಳುವ ಕಡೆಗೆ ಗಮನ ಕೊಡುವಾಗ ಸ್ವಗತದಲ್ಲಿ ಅಂತರಂಗದ ಭಾವದಲ್ಲೇ ಯಾವುದರ ಮೂಲಕವಾಗಿ ಬ್ರೈಟ್ ಆಗಬಹುದು ಅಂತ. ಮತ್ತೊಂದು ಅವರು ಹೇಳಿದ ಹಾಗೆ ಅದರಲ್ಲಿ ನಾರದನೊಟ್ಟಿಗಿನ ಸಂವಾದದಲ್ಲಿ ಮೊದಲೇ ಎಂತೆಂಥವರಿಗೆಲ್ಲ ಹರಿದರ್ಶನ ಆಗಲಿಲ್ಲ, ನೀನು ಮಾತ್ರ ಏಳು ಮಾಡಿದಲ್ಲಿಗೆ ನಿನಗೆ ಆಯ್ತಾ ಅಂತ ಕೇಳುವುದೆಲ್ಲ ಇದ್ದು ಕಲ್ಪಿತವಾಗಿ ಇನ್ನೊಂದು ಯಾಗವನ್ನು ಅಂತ ಹೇಳಿ ಎಂಟನೇದರಲ್ಲಿ ಆಗ್ತಾನೆ ಅಂತ ಸೂಚಿಸುವುದು. ಆಗ ನೀವು ಹೊಸದು ಆ ಹರಿ ಶಬ್ದಕ್ಕೆ ಹೊಸದನ್ನೊಂದು ಹೇಳಬೇಕು, ಹೊಸದಿಂದ ಇಂಟರ್ಪ್ರೆಟ್ ಮಾಡಬೇಕು ಅಂತ ನೀವು ಹೊರಟಿದ್ದೀರಿ. ಅದಕ್ಕೆ ನನ್ನ ಮೆಚ್ಚುಗೆ ಉಂಟು. ಮಾಮೂಲು ಹೇಳುವುದಕ್ಕಿಂತ ಭಿನ್ನವಾಗಿ ಏನು ಹೇಳಲಿಕ್ಕಾಗ್ತದೆ ಅಂತ ಹುಡುಕಾಟ ಮಾಡಿದ್ದಕ್ಕೆ. ಹಾಗೆ ಹೇಳುವಾಗ ಅದು ಸಂಗತ ಆಗುವ ಹಾಗೆ, ಏಕಸೂತ್ರವಾದಾಗ ಪೂರ್ವಾಪರ ವೈರುಧ್ಯ ಬಾರದಂತೆ ಅಂತ. ಆ ಪಾತ್ರವೇ ಮೊದಲು ಹೇಳಿದ ಭಾವಕ್ಕೆ ತೊಂದರೆ ಬಾರದ ಹಾಗೆ. ಮತ್ತೆ ಪೀಠಿಕೆ ಮತ್ತು ಅದು ಆಗ ಹೇಳಿದ ಅಂಶ, ನೀವು ಪ್ರಾರಂಭದಲ್ಲಿ ತೊಡಗುವಾಗ ಒಂದಷ್ಟು ನಿಮ್ಮ ಪಾತ್ರದ ಉದ್ಘಾಟನೆಗೆ ಬೇಕಾದ್ದನ್ನು ಹೇಳಿದ್ರಿ. ಮಯೂರಧ್ವಜ ತಾನು ಇಷ್ಟು ಯಾಗ ಆಗಿದೆ ಅಂತ ಹಿನ್ನೆಲೆ. ಸ್ವಗತಕ್ಕೂ ಪೀಠಿಕೆಗೂ ಆ ಅಂತರ ಉಂಟು, ಅದನ್ನು ಗಮನಿಸಬೇಕು. ಅದು ಇದು ಅಂದರೆ ನೀವು ಅರ್ಧ ಪಾತ್ರ ನಿರ್ವಹಣೆ ಮಾಡಿ ಆಗಿದೆ, ಇವತ್ತೀಗ ನೀವು ತೊಡಗಿದ್ದಿರ್ಬೋದು. ಪ್ರಸಂಗದ ಕಾಂಟೆಕ್ಸ್ಟಲ್ಲಿ ಮಯೂರಧ್ವಜನ ಅರ್ಧ ನಿರ್ವಹಣೆ ಆಗಿದೆ, ಮಗನನ್ನು ಬೈದು ಭಂಗಿಸಿ ಕಳಿಸಿ ಆಗಿದೆ, ಬಂದು ಬ್ರಾಹ್ಮಣನೊಟ್ಟಿಗೆ ಸಂವಾದವು ಅರ್ಧ ಆಗಿ ಆಗಿದೆ. ಆ ಮಧ್ಯದಲ್ಲಿ ಬರುವಾಗ ನೀವು ಯಾರು, ನೀವೆಷ್ಟು ಯಾಗ ಮಾಡಿದಿರಿ ಎಂಬ ವಿವರ ಇರ್ರೆಲೆವೆಂಟ್, ಅಪ್ರಸ್ತುತ. ಅದು ಅಲ್ಲಿ ಹುಟ್ಟಿದ ಭಾವ ಏನು ಅಂತ ಒಂದು ನೋಡಿಕೊಳ್ಬೇಕು. ಅದೊಂದು
ಈಗ ಪೀಠಿಕೆಯನ್ನೇ ಇದು ಸ್ವಗತದಾಗಿ ಹೇಳುವ ಒಂದು ಟ್ರೆಂಡಿಗೆ ಬಂದಿದೆ.
ಅದು ಬಂದಿದೆ.
ಹೌದು, ಮೊದಲಿನ ಪ ಪದ್ಯದ ಮೊದಲಿನ ಶಬ್ದದಿಂದಲೇ ಸ್ವಗತ ಪ್ರಾರಂಭ ಮಾಡುವುದು.
ಸ್ವಗತವನ್ನು ಪೀಠಿಕೆಯಾಗಿ ಹೇಳ್ತಾರೆ. ಹೌದು,
ಪೀಠಿಗೆ ಪೀಠಿಗೆ ನಿಜವಾಗಿ ನಿಜವಾಗಿ ಮೊದಲಿನ ಕ್ರಮ ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ರಾಮನ ಪೀಠಿಗೆ ಆದರೆ ಸೂರ್ಯವಂಶದಿಂದ ಪ್ರಾರಂಭ ಮಾಡುವುದು, ಮನು ಇಕ್ಷ್ವಾಕು ಹೀಗೆಲ್ಲ ಹಾಗೆ ಬರ್ತಾ ಬರುವುದು.
ನಡೆದು ಬಂದು ದಶರಥನಿಂದ
ಈಗ ನೋಡಿ ನಿರ್ಮಲ ಜಲ ಸಮೀಪದಿಂದಲೇ ಇಲ್ಲಿಗೆ ಗೋದಾವರಿ ತೀರದಿಂದಲೇ ಪ್ರಾರಂಭ ಮಾಡಿ ಮತ್ತೆ ಬೇಕಾದಷ್ಟು ಹಿಂದೆ ಹಿಂದೆ ಹೋಗುದು ಬೇಕಾದಲ್ಲಿಗೆ.
ಹಿಂದೆ
ಅದು ಹೊಸ ಕ್ರಮ.
ಅದು ಅದು ಈಗ ತಪ್ಪು ಅಂತ ಅಲ್ಲ,
ಅಂದರೆ ಪೀಠಿಗೆಯೇ ಸ್ವಗತ ಆಗುವುದು ಅಲ್ಲ, ಅದು ಚಂದ ಆಗ್ತದೆ. ಇದು ಮೊದಲು ಅಂದರೆ ಯಾವುದಾದರೂ
ತುಂಬ ಅದೇ ಹಳೆಬರ ಕ್ರಮದಲ್ಲಿ ಅನುಭವ ಹೇಳುವುದು ಅಂತ ಒಂದು ಶೈಲಿ ಇತ್ತಂತೆ.
ಹೌದು ಅನುಭವ, ಹೌದು ಅನುಭವ,
ಅನುಭವ ಹೇಳುವುದು ಅಂದ್ರೆ ಸಂಗ್ರಹ, ಸಾಹಿತ್ಯ ಹೇಳುವುದು ಎಂಬ ಅರ್ಥದಲ್ಲಿದ್ದದ್ದು.
ಹೌದೌದು.
ಸೂರ್ಯವಂಶಾನುಕ್ರಮ ಎಲ್ಲ ಹೇಳಿದರೆ ತುಂಬ ಹೇಳಿದವ ಆ ತುಂಬ ಗೊತ್ತುಂಟು ಅಂತ ಹೇಳ್ಬೋದು.
ಆ ತಲೆಮಾರೆಲ್ಲ ಒಂದು ಬಿಡದೆ ಎಡೆ ಬಿಡದೆ ತಪ್ಪದೆ ಹೇಳದೆ ಹೇಳಿದ್ರೆ ನಾವು ಒಳ್ಳೆ ಅನುಭವ ಹೇಳಿದ ಅಂತ ಲೆಕ್ಕ.
ಈಗಿನ ಅಭಿರುಚಿಗೆ ಅನುಗುಣವಾಗಿ ಅರ್ಥಗಾರಿಕೆ ಶೈಲಿ ಹೇಗೆ ಬದಲಾಗಿದೆ ಅಂದರೆ, ಅವರು ಹೇಳಿದ ಹಾಗೆ ಆ ಪದ್ಯದ ಶಬ್ದದಿಂದ ಆ ಸಂದರ್ಭದಿಂದ ತೊಡಗಿ ಸ್ವಲ್ಪ ಹಿಂದೆ ಮುಂದೆ ಜೀಕಿ ನಿಮಗೆ ಬೇಕಾದಷ್ಟು ಹಿಂದಿನಿಂದ ಪಡ್ಕೊಂಡು ಮುಂದಿನ ಸನ್ನಿವೇಶಕ್ಕೆ ಕೊಂಡೋಗಿ ಇಡುವುದು. ಆ ಸಣ್ಣ ಸಣ್ಣ ಪಲ್ಲಟಗಳು ಅದರಲ್ಲಿ
ಅದೇ ಒಂದು ನೀವು ಹೇಳಿದ ಹಾಗೆ, ಅಂದರೆ ಇನ್ನು ಕುಮುದ್ವತಿ ಬರಬೇಕು, ತಾಮ್ರಧ್ವಜ ಬರಬೇಕು, ಅವರು ಹೊಡ್ತೇವೆ ಅಂತ ಹೇಳಬೇಕು. ಅದಾದ ಮೇಲೆ ನೀವು ಬಂಧಿಸಲಿಕ್ಕೆ ಹೇಳಬೇಕಷ್ಟೆ. ಎನ್ನಲು ಮನಿ ಮುನಿಪತಿ ನುಡಿದ, ಅಲ್ಲಿಂದ ಇದು ಇಷ್ಟೇ ಭಾಗಕ್ಕೆ ಹೇಳಿದರೆ ಸ್ವಗತ ಆಗ್ತದೆ.
ಅಂತರಂಗದ ಭಾವವೇ ಪ್ರಕಟ ಆಗ್ತದೆ. ಇನ್ನೊಂದು ಗಮನಿಸಿದ್ದು ನಾನು, ಅದು ನನಗೂ ಆಗುವ ದೋಷ, ತುಂಬ ಜನರಿಗೆ ಆಗುವ ದೋಷ. ಅದು ಆದ ಕಾರಣ ನೀವು ಆ ದೋಷ ಅಂತ ಹೇಳಿದಲ್ಲಿ ಗಾಬರಿ ಆಗೋದು ಬೇಡ ಅಂತ ಕೇಳಿದ್ದು. ನೀವು ಹೇಳ್ತಾ ಹೇಳ್ತಾ, ಅದು ಈಗ ನನಗೆ ಪುನಃ ಕೇಳಿದರೆ ನಾನು ಎಕ್ಸಾಕ್ಟ್ ವಾಕ್ಯ ಹೇಳಿ ಏನು, ನಿಮಗೆ ಹೇಳ್ತಾ ಏನೋ ಒಂದು ಹೊಳೆಯಿತು, ಇದನ್ನು ಹೀಗೆ ಟೆಸ್ಟ್ ಮಾಡುವ ಅಂತ. ಆ ಹೊಳೆದದ್ದನ್ನು ನೀವು ಪ್ರೆಸೆಂಟ್ ಮಾಡುವಾಗ ನೀವು ಮಯೂರಧ್ವಜ ಸೀನಿಯರ್ ಆಗಿ ಒಂದು ಒಂದು ಟೆಂಪೋ ಮೈಂಟೈನ್ ಮಾಡ್ತಾ ಬಂದ್ರಿ. ಸಡನ್ ನಿಮ್ಮ ವಾಕ್ಯಗಳು ಸ್ಪೀಡ್ ಆಯಿತು. ಅದು ನಾವು ಪ್ರೆಸೆಂಟ್ ಮಾಡುವಾಗ ವಹಿಸಬೇಕಾಗ ಅದು ಎಂಥದ್ದು, ನಾವು ವೋಕಲ್ ಆಗಿ ಪ್ರಕಟ ಆಗಿ ಮಾತಾಡ್ತಾ ಇರುವ ಹಾಗೆ ಆಲೋಚನೆ ಮಾಡ್ತಾ ಮಾತಾಡೋದು ತಾಳಮದ್ದಲೆ ಸಹಜ ಪ್ರಕ್ರಿಯೆ. ಆದರೆ ನಾವು ತೊಡಗಿದ ಒಂದು ಸ್ಥಾಯಿ ಟೆಂಪೋ ಏನುಂಟು ಅದು ಚೇಂಜ್ ಆಗದ ಹಾಗೆ ಗಮನಿಸಬೇಕು. ನಿಮ್ಮ ಎಲ್ಲರಿಗಾಗ್ತದೆ.
ನಮ್ಮ ನಮ್ಮ ಯೋಜನೆ ತಪ್ಪಿ ಹೋಗ್ತದೆ, ಬೇರೆ ಬರ್ತದೆ. ಅಂದರೆ ಆ ಯೋಚಿಸಿದ್ದು ಬಿಟ್ಟು ಬೇರೆ ವಿಷಯ ಬರ್ತದೆ, ಹೀಗೆಲ್ಲ ಆಗ್ತದೆ ಇದ್ದದ್ದೇ.
ಆಗ ಆ ಪಾತ್ರಕ್ಕೆ ಬೇಕಾದ ನೀವೊಂದು ಹದಾದ ಟೆಂಪೋದಲ್ಲಿ ಒಂದು ಸೀನಿಯರ್ ಮಾತಾಡುವ ಹಾಗೆ ಒಂದು ವಯೋವೃದ್ಧ ಮಾತಾಡುವ ಟೆಂಪೋ ಮಾಡಿ ಒಮ್ಮೆಗೆ ನಿಮಗೆ ಆ ಉದ್ವೇಗ ಕಾಣ್ತದೆ. ಅದು ಬಾರದಾಗ ಒಂದು ಗಮನಿಸಬೇಕು ಎಲ್ಲರೂ
ಇದೀಗ ಹೇಗೆ ಇರಬೇಕು ಅನ್ನುವುದರ ಬಗ್ಗೆ ನಾವೊಂದು ಯೋಚನೆ ಮಾಡಲಿಕ್ಕೆ ಹೊರಟದ್ದರಿಂದ ಇಷ್ಟೆಲ್ಲ ಹೇಳುವಾಗ ಬಂದದ್ದಷ್ಟೇ, ಮತ್ತೇನಲ್ಲ ಸರ್.
ಇಷ್ಟೇ ಹೇಳಿದ್ದು.